Hello, good morning, welcome to Chandana and Santhosh. ನಾವು ಇವತ್ತು ಡೇ 4 ಆಗೋಯ್ತಲ್ಲ, ಡೇ 4 ಅಲ್ಲಿ, ಡೇ 4 ಮಾರ್ನಿಂಗ್ ಇವತ್ತು ಚೆಕ್ಔಟ್ ಮಾಡಿ ಹೋಟೆಲ್ದು. ನಮ್ಮದು ನಿನ್ನೆ ಒಂದು ರೈಡ್, ಬೋಟ್ ರೈಡ್ ಮಿಸ್ ಆಗಿತ್ತಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟ್ ಆಗೋಯ್ತು ಇವನಿಂದ, ಯಾವಾಗಲೂ ಇವನಿಂದನೇ ಲೇಟ್ ಆಗೋದು. ಇದಕ್ಕೆ ನಿನ್ನ ಒಪಿನಿಯನ್ ಏನು?
ಎಲ್ಲರಿಗೂ ಗೊತ್ತು ನಾನು.
ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಬೋಟು ಇಲ್ಲಿ 10 o'clock ಅಂದರೆ ಎಕ್ಸಾಕ್ಟ್ 10 o'clockಗೆ ಹೊರಟೋಗ್ಬಿಡುತ್ತೆ. ಹೋಪ್ಫುಲಿ ರೀಚ್ ಆಗ್ತೀವಿ. ಇಲ್ಲೇ ಅಲ್ಲಿ ಸ್ಕೈ ಲೈನ್ ಕಾಣಿಸ್ತಾ ಇದೆ ಅಲ್ಲೇ. ಇಲ್ಲಿಂದ ಆ್ಯಕ್ಚುಲಿ 3 ಮೈಲ್ಸ್ ಹೋಗೋದಕ್ಕೆ 21 ಮಿನಿಟ್ಸು. ನಮ್ಮದು ಅಷ್ಟು ಗಾಡಿಗಳು, ಟ್ರಾಫಿಕ್ಕು. ನಮ್ಮ ನಾರ್ತ್ ಕ್ಯಾರೋಲೈನಾ 3 ಮೈಲ್ಸ್ ಹೋಗೋಕ್ಕೆ 5 ಮಿನಿಟ್ಸ್ ಅನ್ಸುತ್ತಲ್ಲ.
3 minutes.
ಹಸಿವಾಗ್ತಾ ಇದೆ ನನಗೆ ಫುಲ್ಲು, ಅದಕ್ಕೆ ಸ್ವಲ್ಪ ಕ್ರ್ಯಾಂಕಿ ಆಗಿಬಿಟ್ಟಿದ್ದೀನಿ ನಾನು. Otherwise I am a good girl, right?
ಸ್ವಲ್ಪ ಲೈಟ್ ಹಂಗೆ, ಜಾಸ್ತಿ ಏನಿಲ್ಲ.
ನಿನ್ನ ರೆಸ್ಪಾನ್ಸಿಬಿಲಿಟಿ ಅಲ್ವಾ ನಾನು ಕ್ರ್ಯಾಂಕಿ ಆದರೆ ನನ್ನ ತಡ್ಕೊಳ್ಳೋದು. ಅದೇ ಸಪ್ತಪದಿ ತುಳಿಯುವಾಗ ಅದೇ ಹೇಳಿರೋದು.
ನಾ ಏನಾರ ಅಂದ್ರೆ ನೀನ ಮತ್ತೆ ನೀನೇ ಮಾತಾಡತ್ತೆ ಅಲ್ಲ ಚಂದ.
ಆರ್ಗ್ಯೂ ಮಾಡೋಣ ಬಾ, ಏನು ಹೇಳೋದಿಲ್ಲ ಅಂದರೆ ವ್ಲಾಗಲ್ಲಿ ಅಲ್ವಾ. ಸಪ್ತಪದಿ ತುಳಿಯುವಾಗ ನೀವು ನನ್ನ ಹೆಂಡತಿ ಏನು ಮಾಡಿದ್ರು, ಎಷ್ಟೇ ಕೋಪ ಮಾಡಿಕೊಂಡ್ರು, ಎಷ್ಟೇ ಕ್ರ್ಯಾಂಕಿ ಆದರೂ ನಾನು ಅವಳನ್ನ ಟಾಲ್ರೇಟ್ ಮಾಡ್ತೀನಿ ಅಂತ ಹೇಳಿರ್ತೀರ ಸಪ್ತಪದಿಯಲ್ಲಿ.
ಅವ್ರಿಗೆ New York ತೋರಿಸಂದ್ರ ಊರು ಉದ್ರಿ.
ನೀವು ಕಾರೊಳಗೆ ಕೂತ್ಕೊಂಡು ಏನೋ ತೋರಿಸ್ತೀಯಾ, ನೀನು ಹೋಗ್ತಾನೆ ಇಲ್ವಲ್ಲ.
ಅದ್ರ ಮುಂದಕ್ಕೆ ಕಾರ್ ಅದಾವಲ್ಲ, ನೀ ಕ್ರ್ಯಾಂಕಿ ಆಗಿ ಅಂತೇಳಿ ಅದ್ರ ಮ್ಯಾಲೆ ಇದಕ್ಕೆ ಕಾಲು ಬಂದ ಹಿಂಗೆ ಮ್ಯಾಗ ಸೈಡ್ದಿಂದ ನಡ್ಕೊಂಡು ಹೋಗ.
ಇಲ್ಲಿ ಎಲ್ಲೆಲ್ಲೆಲ್ಲೋ ಬಿಲ್ಡಿಂಗ್ ಇರುತ್ತೆ. ಇಲ್ಲಿ ನೋಡಿ ಹಿಂಗೆ, ಅದರಿಂದ ಮತ್ತೆ ಹಂಗೆ ಹಂಗೆ. ಜನರಲಿ ಇಲ್ಲಿ ಹಿಂಗೆಲ್ಲ ಇರಲ್ಲ US ಅಲ್ಲಿ. ಇಟ್ಸ್ ಏನಂತಾರೆ, ವಾಸ್ಟ್ ಲ್ಯಾಂಡ್. ಇಲ್ಲಿ building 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 building. And ನಮ್ಮದು 9:44 ಅರೈವಲ್ ಇದೆ. ಪ್ರಾಬ್ಲಮ್ ಏನಂದರೆ ಅಲ್ಲಿ ಹೋಗಿ ಪಾರ್ಕಿಂಗ್ ಹುಡುಕ್ಬೇಕು. ಅಂದರೆ ಪಾರ್ಕಿಂಗ್ ಎಲ್ಲಿದೆ ಅಂತ ಲೊಕೇಶನ್ ಹಾಕಿದ್ದೀವಿ, ಬಟ್ ಅಲ್ಲಿ ಹೋಗಿ ನಿಲ್ಲಿಸಿ ನಡ್ಕೊಂಡು ಹೋಗೋಷ್ಟರಲ್ಲಿ late ಆಗಿಬಿಡುತ್ತೆ ಅಂತ.
There are police reported ahead.
ಇಲ್ಲಂತೂ ಎಲ್ಲ ಕಡೆ ಪೊಲೀಸ್ ಪೊಲೀಸೇ ಇದ್ದಾರೆ.
In 600 feet, use the left two lanes to take the Lincoln Tunnel exit.
ಅದಕ್ಕೆ ಯಾರೋ ಒಬ್ರು ಡೀಸೆಂಟಾಗಿ ಓಡಿಸ್ತಾ ಇದ್ದಾರೆ.
ಟ್ರಾಫಿಕ್ದಾಗ ಏನು ಹೆಂಗೆ ಓಡಿಸ್ತಾರ?
ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದೆ ಆ್ಯಕ್ಚುಲಿ. 3 ಡೇಸ್ ವಾಕ್ ಮಾಡಿರ್ತೀವಲ್ಲ ಫುಲ್ಲು, ಅದು ಬಾಡಿ ಎಲ್ಲ ಒಂಥರ ಆಗ್ಬಿಟ್ಟಿರುತ್ತೆ.
Use the left two lanes to take the Lincoln Tunnel exit.
ಅದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ತಿನ್ನಬೇಕು, ಹೆಲ್ದಿ ಹೆಲ್ದಿ ತಿನ್ನಬೇಕು. ಆಮೇಲೆ ಡಿಹೈಡ್ರೇಟ್ ಆಗಿಬಿಡುತ್ತೆ, ಅದು ನೀರು ಕುಡಿತಾನೇ ಇರಬೇಕು. ಆಮೇಲೆ ಇನ್ನೇನು
Continue for 1.5 miles.
Tips ಕೊಡ್ತೀಯ ನ್ಯೂಯಾರ್ಕಿಗೆ ಬರೋರ್ಗೆ?
ಆಟ.
ಇದು actually
In 1.5 miles, take the exit toward Dyer Avenue.
Morning ಮಾತಾಡಲ್ಲ ಇದು. ಹಾಗಾಗಿ ಸುಮ್ಮನೆ ಕೂತಿದೆ, which is good. I can be peaceful.
Tunnel ಬಂತು ಫ್ರೆಂಡ್ಸ್.
ಇಲ್ಲಿ ಟನಲ್ ಒಳಗಡೆ ಹೋಗ್ತಾ ಇದ್ದೀವಿ.
ತುಂಬಾ ಲಾಂಗ್ ಟನಲ್ ಇದೆ ಇಲ್ಲಿ. ಆಕ್ಚುಲಿ ತುಂಬಾ ಗಾಡಿಗಳಿದ್ರು ಅಷ್ಟು ನೆಕ್ಸ್ಟ್ ಲೆವೆಲ್ ಟ್ರಾಫಿಕ್ ಇಲ್ಲ ಬ್ಯಾಂಗ್ಳೂರಷ್ಟು. ನಂಗೆ ಹಶ್ವಾಗ್ತಾ ಇದೆ, ಏನ್ ಕೊಡಿಸ್ತೀಯ ತಿನ್ನಕ್ಕೆ?
ಈಗ ವಿಡಿಯೋ ಆನ್ ಆಯ್ತಂತ ಹೇಳಕ್ ಆಗಂಗಿಲ್ಲ. ಈಗ ನಿಂಗೆ ಏನ್ ಬೇಕದು ಕೊಡಿಸ್ತೇನೆ ಚಂದ. ಏನ್ ಬೇಕು ನಿಂಗೆ?
ನಂಗೆ ಮಸಾಲ ದೋಸೆ ಬೇಕು.
ಹಾ, ಎಲ್ಲ ಕೊಡಿಸ್ತೇನೆ ಕರೆ ಇವತ್ತಲ್ಲ, ನಾಳೆ.
ನಂಗೆ ತುಂಬಾ ಹಶ್ವಾಗ್ತಾ ಇದೆ. ನಾವು ರಾತ್ರಿನೂ ತಿನ್ಲಿಲ್ಲ ಕರೆಕ್ಟಾಗಿ, ಸುಸ್ತಾಗಿ.
ಹಂಗಂದ್ರ ಫೆರಿ ಕ್ಯಾನ್ಸಲ್ ಮಾಡಿ ತಿನ್ನಕ್ ಹೋಗೋದ?
ಸುಮ್ಮನೆ ಕ್ಯಾನ್ಸಲ್ ಗಿನ್ಸಲ್ ಬೇಡ.
ಓ, ಅಂದ್ರೆ ನಿಮ್ಗೆಲ್ಲಾ ಬೇಕಾ?
ಆ ಕಡೆಯಿಂದ ಆ ಕಡೆನೇ ಹೋಗ್ತಾ ಇದೆಯಾ? ಇಲ್ಲಿನ್ನ ಸಿಗ್ನಲ್ಲಲ್ಲೇ ಇದೀವಿ ಅವಾಗಿಂದ ಬಿಡ್ತಾನೆ. ಅಂದ್ರೆ ಎಷ್ಟೊಂದು ಗಾಡಿಗಳಿದೆ ಅಲ್ಲ. 9:42 ಇತ್ತು ಅರೈವಲ್, 9:47 ಆಯ್ತು ಅಲ್ವಾ? Excuse me.
ಓ, ನಾ ಸ್ವಲ್ಪ ಮೂಗ್ ಕೆರ್ಕೊಳತ್ತಿದ್ದೆ, sorry friends. Yeah, I am worried ಈಗ ನಾವು ಟೈಮ್ಗೆ ಹೋಗ್ತೀವೋ ಇಲ್ವೋ ಅಂತ.
ಅದನ್ನೇ ಒಂಥರ ಕ್ಯೂರಿಯಸ್ ಆಗಿ ಹೇಳೋ. ಅಂದ್ರೆ
ನಾವು ಈಗ ಅಂದ್ರೆ ಇಷ್ಟು ಟ್ರಾಫಿಕ್ ಅಂದ್ರೆ ಅಷ್ಟು ಟ್ರಾಫಿಕ್ ಇದೆ, ಅದಕ್ಕೆ ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿಕೊಂಡು ಹೋಗ್ತಾ ಇದ್ದೀವಿ. ರೀಚ್ ಆಗ್ತೀವಾ ಇಲ್ವಾ?
ಇದು New York ಕ್ಯಾಪು ಲಾಸ್ಟ್ ವರ್ಷ ಲಾಸ್ಟ್ ಟೈಮ್ ಬಂದಾಗ ತಗೊಂಡಿದ್ದು. ಬಂದ್ವಿ ಫೈನಲಿ. ಎಲ್ಲಿದೆ? ಹಿಂಗಿದೆ ಒಳಗಡೆ.
Very often you can have an affordable place to stay.
ಇಲ್ಲೇ canteen ಇದೆ, rest room ಇದೆ,
Some of you folks might remember the bombing happened in Beirut, Lebanon, October 23rd, 1983, when a suicide truck bomber hit the Marine barracks and killed 243 of us. Thinking Fellowship may have a like to use the would like to find it in the same clean condition you found it in.
ಇಲ್ಲಿ ವಾಶ್ರೂಮ್ಸ್ ಇದೆ ಕೆಳಗಡೆ, ಮೇಲ್ಗಡೆ ಇಲ್ಲಿ ಸೀಟಿಂಗ್ ಇದೆ. ಅದ್ರ ಮೇಲೆ ಟಾಪ್ ಅಲ್ಲಿ ಹೊರಗಡೆ ಹೋಗ್ಬೋದು, ಅಂದ್ರೆ Top view, open view.
Clean ships are happy ships. I told that the Navy works here too for search line. It's clean as to go. Also, where you're sitting as well, try not to drop garbage on the floor, especially this time of year.
ಬಂದ ಇಲ್ಲೇ ಕಾಫಿ ಗೀಫಿ ಚಿಪ್ಸ್ ಏನೇನೋ ತಗೊಂಡ್ವಿ.
People like to take their shoes.
ಬೆಳಗ್ಗೆ ಬೆಳಗ್ಗೆ ಏನು ಮಾಡೋಕ್ಕಾಗಲ್ಲ, ಅಲೋ ಇಲ್ಲ ಅಂತ ಹಾಕಿದ್ರು. ಅದಕ್ಕೆ ಇವಾಗ ಮೇಲೆ ಹೋಗ್ಬೇಕು.
On the World Trade Center back there again, I don't think anything exemplifies this better than Ellis Island over here to the right.
ಮೇಲ್ ಬಂದಿದೀವಿ ಇವಾಗ. ಈ ತರ ಇದೆ ಇಲ್ಲಿ. World Trade Center tallest building ಇದೆಯಲ್ಲ, ಅದು world trade centre.
Island Plaza has the castle on it, and the four fancy turrets in the front and the big water tower in the back. Okay, that's Ellis Island. Ellis Island opened its doors on January 1st in 1890.
ಇವಾಗ ಸ್ಟ್ಯಾಚು ಆಫ್ ಲಿಬರ್ಟಿ ಕಾಣಿಸ್ತಾ ಇದೆ ನಮ್ಗೆ.
The torch in the right hand symbolizes the name.
So ಇದು ಸ್ಟ್ಯಾಚು ಆಫ್ ಲಿಬರ್ಟಿ 1700 ಎಷ್ಟನೇ ಇಸ್ವಿದಾಗೋ ಇಲ್ಲೇ 1 ಕೋಟಿ 60 ಲಕ್ಷ ಮಂದಿ ಇಮಿಗ್ರೆಂಟ್ಸ್ ಬಂದಿದ್ರಂತ. ಅದರ ಮೆಮೊರಿಗೆ ಅಂತ ಹೇಳಿ ಫ್ರಾನ್ಸ್ ಇವ್ರಿಗೆ ಗಿಫ್ಟ್ ಕೊಟ್ಟೈತಿ. ಅದನ್ನ ತೊಗೊಂಬಂದು ಇಲ್ಲಿ ಹಾಕ್ಯಾರ ಇವ್ರ. ಎಷ್ಟು ದೊಡ್ಡದದು ಗಿಫ್ಟ್ ಹೆಂಗ್ ಕೊಡಕಾಕೈತಿ ಏನು ಗೊತ್ತಿಲ್ಲ ನನಗ. ಇವರು ನಮ್ಮ ಅತ್ತಿ, ಇವರು ನನಗ ಇದನ್ನ ಗಿಫ್ಟ್ ಕೊಟ್ಟಾರ. ಹಂಗ ಫ್ರಾನ್ಸ್ ಅವ್ರ ಯುನೈಟೆಡ್ ಸ್ಟೇಟ್ಸ್ ಇದನ್ನ ಗಿಫ್ಟ್ ಕೊಟ್ಟಾರ.
Here they lived up utterly awestruck. They had
Brooklyn Bridge.
by the administration, destroyed the best entrance in place.
ಈ ಬ್ರಿಡ್ಜ್ ಇದೆ ಅಲ್ಲ, ಇದೇ ಮೋಸ್ಟ್ಲಿ ಬ್ರೂಕ್ಲಿನ್ ಮತ್ತೆ New York ಮಧ್ಯದ first bridge.
They call that neighborhood of Brooklyn over here to the right, Brooklyn Heights.
ಅದಕ್ಕೆ ಅದಕ್ಕೆ ಅಷ್ಟು importance ಇದೆ.
ಕೇಳ್ಸಲ್ಲ ಅನ್ಸುತ್ತೆ, ದೂರ ಇಟ್ಕೋಣ.
Taking advantage of the Manhattan views, they built some parks.
ಈ
Now here time watching people.
Traffic ಜಾಸ್ತಿ ಐತಿ.
Right next to it, called the Manhattan Bridge.
ಇನ್ನ
And then the Costco to go under.
ಈ ಕಡೆ ಬ್ರೂಕ್ಲಿನ್, ಈ ಕಡೆ ಮ್ಯಾನ್‌ಹ್ಯಾಟನ್ ಇದೆ.
Enterprising young man, just 15 years old, who lived in Staten Island, figured out a way to make some money. He would sneak his father's sailboat out any chance he got and filled with as many people as he could from Staten Island that wanted to work in Manhattan.
ಇವಾಗ ಕೆಳಗಡೆ ಬಂದ್ವಿ.
Black or white, English or Spanish, smoke your then all of us. The fingers up to the lips. The suggestion is to be quiet. If you listen carefully enough, you can hear the
ಈಗ ಫೆರಿದು 2.5 ತಾಸು ಮುಗೀತು. ಅದು ಆ್ಯಕ್ಚುಲಿ 2.5 ತಾಸು ಭಾಳ ಭಾಳ ಆಕೈತೆ ಅನಿಸ್ತೈತಿ. ನೀವು ಬಂದ್ರೆ 1 ತಾಸು 1.5 ತಾಸು ತಗೋರಿ. 2 ತಾಸು ನಮ್ಗೆ ಸಾಕಾಗೋತು ಅದನ್ನು ನೋಡಿ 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 4 ದಿವಸ. ಸೊ ಈಗ ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋದು? ತಲೆ ಕೆಟ್ಟೈತಿ, ತಲೆ ಶಾಂತ ಹೆಂಗೆ ಮಾಡ್ಕೋಬೇಕು? Good vegetarian South Indian thali, where will you get it?
Way
Where will you get it? ಅದಕ್ಕೆ ನೀವು ಸರವಣ ಭವನಕ್ಕೆ ಬರ್ಬೇಕು. ಅದು ಅಲ್ಲಿಂದ ಜಸ್ಟ್ 1 ಮೈಲ್ ದೂರದಲ್ಲಿ ಇದೆ. ಇಲ್ಲಿ ಯಾರೋ ಓಡಾಡ್ತಾ ಇದ್ದಾರೆ, ಯಾರೋ ಕನ್ನಡದವರೇ ಅನ್ನಿಸ್ತಾ ಇದ್ದಾರೆ ನೋಡಿದ್ರೆ. ಸೊ ಓಕೆ, ಊಟ ಬಂದ್ಮೇಲೆ ಊಟನೂ ತೋರಿಸ್ತೀವಿ, ತಿಂತೀವಿ, ಮನೆಗೆ ಹೋಗಿ ಮಕ್ಕೋತೀವಿ.
ಇವಾಗ ಏನಕ್ಕೆ ಯಾವಾಗಲೂ ಅದ್ನ ಹೇಳ್ತಿರ್ತೀಯ, ಮನೆ ಹೋಗಿ ಮಲ್ಕೋತೀವಿ ಮಲ್ಕೋತೀವಿ ಅಂತ? ಅದೆಲ್ಲರಿಗೂ ಗೊತ್ತಿರೋದೆ. ಈಗ ನಾವು ಬಟರ್ ಮಿಲ್ಕ್ ಆರ್ಡರ್ ಮಾಡಿದ್ವಿ.
ಅದು ನಂದು ಬಂದೈತಿ,
ನಿಂದು ನಂದು ಎಲ್ಲ ಒಂದೇ, ನಿಂದೆಲ್ಲ ನಂದೇ, ನಂದೆಲ್ಲ ನಂದೇ.
ಚಲೋ ಬಂದಿದ್ದೆಲ್ಲ ನಿಂದು, ಕೆಟ್ಟ ಬಂದಿದ್ದೆಲ್ಲ.
Thank you. ಸಖತ್ತಾಗಿದೆ. ಅಂದ್ರೆ ಸ್ವಲ್ಪ ತಿಳಿ ಮಜ್ಜಿಗೆ ತರ ಇಲ್ಲ, ಮೊಸರು ಮೊಸರು ತರ ಇದೆ.
ಹೌದಾ?
ಚೆನ್ನಾಗಿದೆ.
ಅವು ಬೆಳಿಗ್ಗೆನೇ ಎಲ್ಲ ಕುಡಿದ್ವಲ್ಲ, ಚೆನ್ನಾಗಿ.
ಅಷ್ಟು ಚೆನ್ನಾಗಿಲ್ಲ, ಬಟ್ ಚೆನ್ನಾಗಿದೆ.
ಓಕೆ,
ಅದು ತುಂಬಾ ಚೆನ್ನಾಗಿತ್ತು. ಇದ್ರಲ್ಲಿ ಆ ಥರದ್ದು 10 ಲೋಟ ಮಾಡ್ಬೋದು ಅನ್ಸುತ್ತೆ ಅಲ್ಲ? ಓ, ನೀನ್ ಸ್ಟ್ರಾಲೇ ಕುಡಿಯೋದ ಅಮ್ಮ?
ಅಲ್ಲ, ಚೆಲ್ಲೋಗುತ್ತೆ ಅಂತ ಸ್ಟಾರ್ಟ್ ತಗೊಂಡು ಕುಡಿತಾ ಇದ್ದೀನಿ. ಚೆನ್ನಾಗಿದೆ. ಇವಾಗ ತಿಂಡಿ ಕೊಟ್ಟ ಮೇಲೆ ಮಾತಾಡ್ತೀನಿ. ಆನಿಯನ್ ದೋಸೆ ಹೇಳಿದ್ದೀನಿ, ಗರಿ ಗರಿ ದೋಸೆ ಬರುತ್ತೀಗ.
ಹ್ಮ್ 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 ಈಗ ಬಂದಿದೆ ಮೀಲ್ಸು.
ತಿಂದುಬಿಟ್ಟು ನೆಕ್ಸ್ಟ್ ಹೇಳ್ತೀನಿ.
ನಾನು, ನಮ್ಮಪ್ಪ ಮತ್ತೆ ಅವನು ಮೀಲ್ಸ್ ತಗೊಂಡ್ವಿ. ಇದು proper Tamil hotel. So this is what we are looking for, ಅಂದ್ರೆ ಸೌತ್ ಇಂಡಿಯನ್ ಪ್ರಾಪರ್. ಹೆಂಗಿದೆ
ಮಸ್ತ್
ಹೇಳು?
ಮಸ್ತ್ ಐತೆ, ತಿನ್ನೋಣ.
ಏನು ಏನ್ ಮಸ್ತಿದೆ ಹೇಳು?
ಪೊಟ್ಯಾಟೊ ಬಾಜಿ, ಸಾಂಬಾರ, ಯಾವ್ದು ಸ್ವೀಟ, ಮೊಸರು, ಉಪ್ಪಿನಕಾಯಿ ಎಲ್ಲ ಚಲೋ ಐತೆ. ಈಗ ಹಸಿವಾಗೈತಿ, ತಿನ್ನೋಣ.
ನಂದು ಈಗ ತಿಂದು ಊಟನೂ ಮುಗೀತು. ಖರೆ ಮೇಡಮ್ ಇನ್ನ ತಿನ್ಕೋತನ ಅದಾರ. ಒಂದ್ ಅರ್ಧ ತಾಸು ಆತ್ ನಂದು ಮುಗ್ದ.
ನೀನ್ ಗೋರ್ಕೊಂಡ್ ತಿಂದೆ, ಅದಕ್ಕೆ ಮುಗೀತು.
ಇಲ್ಲ ಇಲ್ಲ, ಹಂಗೆ ಬಿಟ್ಟಿಲ್ಲ.
ಗೋರ್ಕೊಂಡಂದ್ರ ಹಸಿವಾಗಿತ್ತು ಮತ್ತು ಗೋರ್ಕೊಂಡು ತಿಂದೆ.
ಇಷ್ಟೇ ಅನ್ನ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಐಸ್ ಕ್ರೀಮ್ ಅಂಗಡಿ ಬಂದ್ವಿ, ಜಿಲಾಟೋ ಐಸ್ ಕ್ರೀಮ್. ಅದನ್ನ ಇಲ್ಲಿ ಬಿಲ್ ಮಾಡಿಸಿ ಇಲ್ಲಿ ಹೋಗಿ ಫ್ಲೇವರ್ ಪಿಕ್ ಮಾಡಿಸಿ ತಗೊಳ್ಳೋದು. ಇಂಟ್ರೆಸ್ಟಿಂಗ್ ಆಗಿದೆ, ಏನೇನೋ ಫ್ಲೇವರ್ಸ್ ಇದೆ, ಡಿಫ್ರೆಂಟ್ ಫ್ಲೇವರ್ಸ್. ನೋಡೋಣ ಏನು ತಗೊಳ್ಳೋದಂತ. ಫ್ಲೇವರ್ಸ್ ಹೇಳಿದ್ವಿ, ಇವಾಗ ಹಾಕ್ತಾ ಇದ್ದಾರೆ. ಬೇಡ ಬೇಡ ಐಸ್ ಕ್ರೀಮ್ ಅಂದ್ರು ಇವನೇ ಕರ್ಕೊಬಂದ.
ಐಸ್ ಕ್ರೀಮ್ ಕೊಡಿಸಿಲ್ಲ ಅಂದ್ರೆ ಊರಿಗೆ ಬರಂಗಿಲ್ಲ ಅಂತ ಗೊತ್ತಿರ್ಲಿಕ್ಕೆ. ಈಗ ಹೌದು, ಐಸ್ ಕ್ರೀಮ್ ನಾ ತಗೊಂಡನ,
ಹಾ, ನೀ ಕರ್ಕೊಬಂದೆ, ನಾನು ನಿಂಗೋಸ್ಕರ ಚೂಸ್ ಮಾಡ್ತಾ ಇದ್ದೀನಿ.
ನಾ ತಗೊಂಡ. ಈಗ ಅದನ್ನ ನಾ ತಿನ್ನ, ನೀ ತಿನ್ನಂಗಿಲ್ಲ.
ನೀನು ಚೂರು ನಾನು ಚೂರು, ನೀನ್ ತಗೊಂಡ್ಮೇಲೆ ನಾನು ತಿನ್ಬೇಕಲ್ವಾ?
ಎಷ್ಟು ನಾಟಕ ಮಾಡ್ತೇವೆ, ದೇವ್ರ ಒಪ್ಪಂಗಿಲ್ಲ. ಈಗ ತಗೊಂಡಾಳ ನೋಡ್ರಿ. ಈಗ ಅದ್ರಾಗ ಹೆಂಗ ತಗೊಂಡ ಮುಖ ನೋಡಿದ್ರ ಆಕಿ ನಂಗೆ ಕೊಡ್ತಾಳ ಅಂತ ಯಾರಿಗಾರ ಅನ್ಸತ್ತಿದ್ರ ಹೇಳ್ರಿ.
ಸೊ ಅಟ್ರಾಕ್ಟಿವ್,
ನಾವಿಲ್ಲಿ ವಾಪಸ್ ಹೊಂಟಾಗ ಇಲ್ಲಿ ಒಂದು ಬ್ರಿಡ್ಜ್ ಕಾಣಿಸ್ತು. ಇದು ನದಿ ನೋಡಿದ್ರ ಫುಲ್ ಒಂದ್ ಮೈಲ್ ಅಗಲಿದ್ದಂಗ ಐತಿ. ಎಷ್ಟ ದೊಡ್ಡದೈತೆ ಅಂದ್ರ
ಅಷ್ಟು ದೊಡ್ಡದಾಗಿದೆ.
ಅಷ್ಟು ದೊಡ್ಡದೈತೆ, ಮಸ್ತ್ ಐತಿ. ಧನ್ಯವಾದಗಳು.